ಸೇವಂತಿಗೆ ಹೂವು ಮತ್ತು ರೋಸ್ ಹೂವನ್ನು ನಾವು ದೇವರಿಗೆ ಯೂಸ್ ಮಾಡಿ ಬಿಸಾಕ್ತೀವಿ. ಇನ್ನು ಮುಂದೆ ಬಿಸಾಕೋಕ್ಕೆ ಹೋಗಬೇಡಿ. ನಮಸ್ಕಾರ, welcome to my channel. ಮೊದಲನೇ ಟಿಪ್ ನೋಡೋಣ. ಸೂಜಿಗೆ ದಾರ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಟಿಪ್ಸ್ನ ಫಾಲೋ ಮಾಡಿ. ಚಿಕ್ಕ ಸೂಜಿ ಆಗಲಿ ದೊಡ್ಡ ಸೂಜಿ ಆಗಲಿ ದಾರ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈಸಿಯಾಗಿ ಒಂದು ಸ್ಪೂನನ್ನು ಬಳಸ್ಬಿಟ್ಟು ಯಾವ ಥರ ದಾರ ಹಾಕ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನು ಒಂದು ತುದಿ ದಾರನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಒಂಚೂರು ಅನ್ನ ತೊಗೊಂಡಿದ್ದೀನಿ. ಅನ್ನನ ತುದಿಗೆ ಮಾತ್ರ ಉಜ್ಕೊಳ್ತಾ ಇದ್ದೀನಿ ಫಸ್ಟು. ಈ ಥರ ಉಜ್ಕೊಳ್ಳೋದ್ರಿಂದ ನಿಮಗೆ ದಾರ ಸ್ಟ್ರೈಟಾಗಿರುತ್ತೆ, ಆ ಕಡೆ ಈ ಕಡೆ ಬಗ್ಗಲ್ಲ. ಒಂದು 2 ನಿಮಿಷ ಹಾಗೆ ಬಿಟ್ಬಿಡಿ, ಅದು ಡ್ರೈ ಆಗಲಿ. ಡ್ರೈ ಆದ ತಕ್ಷಣ ನೀವು ಈಸಿಯಾಗಿ ದಾರನ ಸೂಜಿಗೆ ಹಾಕೋಬೋದು. ಇವಾಗ ದಾರನ ನಾನು ಸ್ಪೂನಿಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಅನ್ನದಿಂದನೂ ಆದರೂ ಅಂಟಿಸ್ಕೋಬೋದು, ಇಲ್ಲ ಅಂದರೆ ಟೇಪ್ ಕೂಡ ಅಂಟಿಸ್ಬಿಟ್ಟು ನೀವು ದಾರ ಹಾಕೋಬೋದು. ನೋಡಿ, ಇವಾಗ ಸ್ವಲ್ಪ ಲೆಂತ್ ಜಾಸ್ತಿ ಇದೆ. ಲೆಂತ್ ಜಾಸ್ತಿ ಇದ್ದಾಗ ನಿಮಗೆ ಚಿಕ್ಕ ಸೂಜಿಗೆ ದಾರ ಹಾಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ದೊಡ್ಡ ಸೂಜಿ ಆದರೆ ಈಸಿಯಾಗಿ ಹಾಕೋಬಹುದು. ಅದಕ್ಕೆ ನಾನು ದಾರನ ಸ್ವಲ್ಪ ಲೆಂತ್ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಾಕಿ ತೋರಿಸ್ತಿದ್ದೀನಿ, ಹಾಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನೋಡಿ, ಇವಾಗ ಚಿಕ್ಕದಾಗಿ ಸ್ಟಿಕ್ ಮಾಡ್ಕೋಬೇಕು. ಇಲ್ಲ ನಿಮಗೆ ಆಗಲ್ಲ ಅಂದರೆ ದಾರ ಮತ್ತು ಸ್ಪೂನನ್ನು ಒಟ್ಟಿಗೆ ಹಿಂಗೆ ಹಿಡ್ಕೊಂಡು ದಾರನ ಸೇರಿಸ್ಕೋಬೋದು. ನೋಡಿ, ಈಸಿಯಾಗಿ ದಾರನ ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ಎಷ್ಟು ಬೇಕು ಅಷ್ಟು ದಾರನ ಹಾಕ್ಕೊಂಡು ಬಟ್ಟೆ ಹೊಲ್ಕೋಬೋದು. ನಿಮಗೆ ತುಂಬ ಈಸಿ ಆಗುತ್ತೆ. ಇವಾಗ ಏಜಾದವ್ರಿಗೆಲ್ಲ ಕಣ್ಣು ಕಾಣಲ್ಲ ಅನ್ನೋರು ಈ ಟಿಪ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ದೊಡ್ಡ ಸೂಜಿ ಆದರೂ ಹಾಕೋಬೋದು, ಚಿಕ್ಕ ಸೂಜಿ ಆದರೂ ಕೂಡ ಹಾಕೋಬೋದು. ಎರಡನೇ ಟಿಪ್ ನೋಡೋಣ. ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ನಿಂಬೆಹಣ್ಣನ್ನು 2 ತಿಂಗಳು ತನಕ ಸ್ಟೋರ್ ಮಾಡಬೇಕು ಅಂದರೆ ಈ ಟಿಪ್ಪನ್ನ ಫಾಲೋ ಮಾಡಿ. ನಾನು ನಿಂಬೆಹಣ್ಣಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಉಜ್ಜಿಬಿಟ್ಟು ಕ್ಲೀನಾಗಿ ಈ ಥರ ಉಜ್ಜಿಬಿಟ್ಟು ಒಂದು ಬಾಟ್ಲು ಒಳಗಡೆ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ನಿಮಗೆ 2 ತಿಂಗಳು ಆದ್ರೂ ಫ್ರೆಶ್ಶಾಗಿ ಇರುತ್ತೆ ನಿಂಬೆಹಣ್ಣು. ಬೇಕಾದರೆ ಟ್ರೈ ಮಾಡಿ ನೋಡಿ. ಲಿಡ್ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಹೂವು, ನಾವು ಹೂವು ಸೇವಂತಿಗೆ ಆಗಲಿ ರೋಸ್ ಆಗಲಿ ಹೂವನ್ನೆಲ್ಲ ಯೂಸ್ ಮಾಡಿ ಬೀಸಾಕ್ತೀವಿ. ಪೂಜೆಗೆಲ್ಲ ಇಟ್ಟಿರುವ ಹೂವನ್ನ ಬೀಸಾಕ್ತೀವಿ. ಇನ್ನು ಮುಂದೆ ಬೀಸಾಕಕ್ಕೆ ಹೋಗ್ಬಿಡಿ. ಮನೆಯಲ್ಲೇ ನಾವು ಸಾಂಬ್ರಾಣಿ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಹೂವನ್ನೆಲ್ಲ ಫಸ್ಟು ಬಿಡಿಸ್ಕೊಳ್ತಾ ಇದ್ದೀನಿ. ಕಡ್ಡಿ ಎಲ್ಲ ಹಾಕೋಬಾರ್ದು, ಬರೀ ಹೂವನ್ನು ಮಾತ್ರ ತಗೋಬೇಕು. ನೀವು ಬಿಸಿಲಲ್ಲಿ ಒಣಗಿಸ್ಬೇಕು ಅಂತಲೇ ಇಲ್ಲ, ಬಿಸಿಲಲ್ಲಿ ಒಣಗಿಸ್ಕೋಬೇಕು ಅಂತಿಲ್ಲ, ತಕ್ಷಣ ನಾವು ರೆಡಿ ಮಾಡ್ಕೋಬೋದು. ಫಸ್ಟು ಎಲ್ಲ ಹೂವನ್ನು ಬಿಡಿಸ್ಕೋಬೇಕು. ನೀವು ರೋಸು ಜಾಸ್ತಿ ಇದ್ರೂ ಕೂಡ ಹಾಕೋಬೋದು. ರೋಸು ಮತ್ತು ಸೇವಂತಿಗೆ ಹೂವನ್ನ ನಾವು ಬಿಸಾಕ್ತೀವಿ. ಇದು ಒಳ್ಳೆಯ ಒಂದು ಪರಿಮಳ ಬರುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಕ್ಲೀನಾಗಿ ಬಿಡಿಸ್ಬಿಟ್ಟು ನಾನು ಎಲ್ಲನೂ ಬಿಡಿಸ್ಬಿಟ್ಟು ತವದ ಮೇಲೆ ಹಾಕ್ಕೊಂಡಿದ್ದೀನಿ. ತವದ ಮೇಲೆ ಹಾಕ್ಕೊಂಡಿದ್ದ ತಕ್ಷಣ ನೋಡಿ, ಇವಾಗ ಎಲ್ಲ ಬಿಡಿಸ್ಕೊಂಡು ಆದಮೇಲೆ ನೋಡಿ, ನೀಟಾಗಿ ಬಿಡಿಸ್ಕೊಂಡು ಆದಮೇಲೆ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು 2 ಪಲಾವ್ ಎಲೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಹಾಕ್ಕೊಳ್ಳೋದ್ರಿಂದ ಕೂಡ ಒಳ್ಳೆಯ ಒಂದು ಪರಿಮಳ ಬರುತ್ತೆ. ಈ ಹೂವನ್ನ ನಾನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದರೆ ಒಂದು ಒಳ್ಳೆಯ ಒಂದು ಘಮ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿ ಒಂದು ಸ್ಮೆಲ್ ಬರ್ತಾ ಇರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಾಂಬ್ರಾಣಿ ತರಬೇಕು ಅಂತಲೇ ಇಲ್ಲ, ನಾವು ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೋಬೋದು ರೆಡಿ ಮಾಡಿ. ನೋಡಿ, ಇವಾಗ ಹೂವನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹೂವು ಬಿಸಿ ಮಾಡ್ತಾಯಿದ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಇವಾಗ ಒಂದು 4 ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಉರಿಯಲ್ಲಿ ಬಿಸಿ ಮಾಡ್ಕೋಬೇಕು. ನೀವು ಬಿಸಿಲಲ್ಲಿ ಇಟ್ಟು ಕೂಡ ಒಣಗಿಸ್ಕೋಬೋದು. ತಕ್ಷಣ ಬೇಕು ಅಂದರೆ ಈ ಥರ ರೆಡಿ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಚೆನ್ನಾಗಿ ಡ್ರೈ ಆಗಬೇಕು, ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಬಿಸಿ ಮಾಡ್ಕೋಬೇಕಾಗುತ್ತೆ ಹೂವನ್ನ. ನಿಮಗೆ ಬಿಸಿ ಆದಮೇಲೆ ಎಲ್ಲ ಡ್ರೈ ಆದಮೇಲೆ ಸ್ವಲ್ಪ ಆಗುತ್ತೆ ಹೂವು. ನಿಮಗೆ ಯಾವ ಹೂ ಬೇಕಾದ್ರೂ ಹಾಕೋಬೋದು. ಸೇವಂತಿಗೆ ಹೂವಲ್ಲಿ ಮತ್ತು ರೋಸಲ್ಲಿ ಯೂಸ್ ಮಾಡಿ ಒಳ್ಳೆಯ ಒಂದು ಸಾಂಬ್ರಾಣಿನ ರೆಡಿ ಮಾಡ್ಕೋಬೋದು. ಇವಾಗ ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ನಾನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ಡ್ರೈ ಆಗುತ್ತೆ ಚೆನ್ನಾಗಿ, ಅದು ಡ್ರೈ ಆಗಬೇಕು, ಒಣಗಬೇಕು. ಚೆನ್ನಾಗಿ ಒಣಗೋ ಅಷ್ಟರಲ್ಲಿ ನಾನು ಸಾಂಬ್ರಾಣಿನ ಕುಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಯಾವುದೇ ಕೆಮಿಕಲ್ ಇಲ್ಲ, ನಾವು ನ್ಯಾಚುರಲ್ಲಾಗಿ ಯೂಸ್ ಮಾಡುವಂತಹ ಸಾಂಬ್ರಾಣಿ ಇದು. ನಮ್ಮ ಊರ ಕಡೆ ಎಲ್ಲ ಫಾರೆಸ್ಟಲ್ಲಿ ಸಿಗುತ್ತೆ ಇದು. ಮರದಿಂದ ತೆಗೆದಿರುವ ಸಾಂಬ್ರಾಣಿ ಇದು. ಈ ಥರ ಸಾಂಬ್ರಾಣಿ ಕೂಡ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯ ಒಂದು ಪರಿಮಳ ಬರುತ್ತೆ ಇದನ್ನು ಹಾಕೊಳ್ಳೋದ್ರಿಂದ. ಇದನ್ನು ಕುಟ್ಬಿಟ್ಟು ಪುಡಿ ಮಾಡ್ಕೋಬೇಕು. ನೋಡಿ, ಇವಾಗ ಈ ಥರ ಪುಡಿ ಮಾಡ್ಕೋಬೋದು. ಇದು ಒಂದು ಮರದ ಹಾಲು ಅಷ್ಟೇ. ಅದು ಹಾಲು ಡ್ರೈ ಆದಮೇಲೆ ನಿಮಗೆ ಸಾಂಬ್ರಾಣಿ ಆಗುತ್ತೆ. ಎಷ್ಟು ದಿವಸ ಆದರೂ ಕೂಡ ಇದು ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಕೂಡ ಒಳ್ಳೆ ಒಂದು ನ್ಯಾಚುರಲ್ ಆಗಿ ಇರುತ್ತೆ ಸ್ಮೆಲ್ ಇದು. ಇದನ್ನು ನಾವು ಮರದಲ್ಲಿ ತೆಗೆದಿರುವಂತಹ ಸಾಂಬ್ರಾಣಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಸಾಂಬ್ರಾಣಿ ಯೂಸ್ ಮಾಡ್ತೀರೋ ಆ ಸಾಂಬ್ರಾಣಿನ ಹಾಕೋಬೋದು. ಪುಡಿ ಮಾಡಿಬಿಟ್ಟು ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕು. ಚಿಕ್ಕದಾಗಿ ಈ ಥರ ಪುಡಿ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನೀಟಾಗಿ ಈ ಥರ ಚಿಕ್ಕ ಕಲ್ಲಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ. ಇದನ್ನು ಒಂದು ಸರಿ ಹಚ್ಚಿ ಬಿಟ್ಟರೆ ನಿಮ್ಮ ಮನೆಯಲ್ಲಿ ಒಳ್ಳೆ ಒಂದು ಪರಿಮಳ ಕೂಡ ಬರ್ತಾ ಇರುತ್ತೆ. ಎಲ್ಲನೂ ನೀಟಾಗಿ ಕುಟ್ಕೊಂಡು ಆಗಿದೆ. ಇವಾಗ ನೋಡಿ, ಡ್ರೈ ಆಗಿದೆ ಹೂ ಕೂಡ. ನೀವು ಹೂನ ನಾವು ತೆಗೆದು ಇದನ್ನು ನೋಡಿದಾಗ ಒಳ್ಳೆ ಒಂದು ಗರಿ ಗರಿಯಾಗಿರುತ್ತೆ. ಪ್ರೆಸ್ ಮಾಡಿದಾಗ ಎಲ್ಲ ಪುಡಿ ಆಗಬೇಕು, ಅಲ್ಲಿ ತನಕ ಹೂನ ಬಿಸಿ ಮಾಡ್ಕೊಂಡಿದ್ದೀನಿ. ಇಲ್ಲ ಬಿಸಿಲಲ್ಲಿ ಕೂಡ ನೀವು ಒಣಸ್ಕೋಬೋದು. ನೋಡಿ, ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ಪುಡಿ ಮಾಡ್ಕೋಬೇಕು. ಇದಕ್ಕೆ ನೀರೇನು ಹಾಕೋಬಾರ್ದು, ಹಾಗೇ ಡ್ರೈ ಆಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಆಗಿದೆ. ಇವಾಗ ನೋಡಿ, ಈ ಥರ ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಪುಡಿ ಆದಮೇಲೆ ನೋಡಿ, ಈ ಥರ ಪುಡಿ ಮಾಡ್ಕೊಂಡು ಆದಮೇಲೆ ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಳೆ ಪ್ಲೇಟ್ ಯಾವುದಾದ್ರೂ ಒಂದು ಪ್ಲೇಟ್ ಇದ್ದರೆ ಅದಕ್ಕೆ ಹಾಕ್ಕೊಂಡು ಸಾಂಬ್ರಾಣಿನ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ನಾನು ನೋಡಿ, ನೈಸಾಗಿ ಪುಡಿ ಆಗಿದೆ. ಇದಕ್ಕೆ ನಾನು ಒಂದು 5ರಿಂದ 6 ಕರ್ಪೂರನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಹಾಕ್ಕೊಳ್ಳೋದ್ರಿಂದ ಕೂಡ ಒಳ್ಳೆಯ ಒಂದು ಪರಿಮಳ ಬರುತ್ತೆ. ಇದು ಸಾಂಬ್ರಾಣಿ ನಾನು ಫಸ್ಟೇ ಕುಟ್ಟಿ ಇಟ್ಕೊಂಡಿದ್ದೀನಲ್ಲ, ಸಾಂಬ್ರಾಣಿ ಪುಡಿನ ಹಾಕ್ಕೊಂಡಿದ್ದೀನಿ. ಸಾಂಬ್ರಾಣಿ ಪುಡಿ ಹಾಕ್ಕೊಂಡು ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಂಬ್ರಾಣಿ ಪುಡಿ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ರೋಸ್ ವಾಟ್ರಲ್ಲಿ ಕೂಡ ಕಲಸಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೋಬೋದು. ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಆಯಿಲ್ ಯೂಸ್ ಮಾಡ್ಬೋದು, ಕೊಬ್ಬರಿ ಎಣ್ಣೆ ಆದರೂ ಯೂಸ್ ಮಾಡ್ಬೋದು, ಮಸ್ಟರ್ಡ್ ಆಯಿಲ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಬರೀ ತುಪ್ಪದಿಂದ ಕೂಡ ರೆಡಿ ಮಾಡ್ಕೋಬೋದು. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಉಂಡೆ ಕಟ್ಟೋಷ್ಟು ತುಪ್ಪ ಹಾಕೋಬೇಕಾಗುತ್ತೆ. ತುಪ್ಪ ಎಣ್ಣೆ ಯಾವುದು ಇಲ್ಲ ಅಂದ್ರೂ ರೋಸ್ ವಾಟರ್ ಹಾಕಿ ಈ ಥರ ಉಂಡೆ ಬರುವಷ್ಟು ಉಂಡೆ ಮಾಡಿಬಿಟ್ಟು ನೀವು ಬಿಸಿಲಲ್ಲಿ ಒಣಗಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ರೆಡಿಯಾಗಿದೆ ಸಾಂಬ್ರಾಣಿ ಕೂಡ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇವಾಗ ಒಂದನ್ನ ನಾನು ಸಾಂಬ್ರಾಣಿ ಹೊಗೆ ಹಾಕಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಹೊಗೆ ಬರುತ್ತೆ ಅಂತ. ಒಳ್ಳೆ ಒಂದು ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.